Please subscribe to our channel and do not forget to press the bell icon. நம்ம ஷாலை பல நாயை பலரும் பெருந்தே நியாய ವರದಾ ಅಂಬರೇಶ್ವರ್ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಶಾಲೆಯಲ್ಲಿ ಸುಮಾರು ಒಂದು ವರ್ಷಗಳಿಂದ ಆಂಗ್ಲ ಶಿಕ್ಷಕನಾಗಿ ಕೆಲಸ ಮಾಡ್ತಾ ಇದೀನಿ ಸೊ ನನಗೆ ಇವತ್ತಿನ ಪ್ರೋಗ್ರಾಮಿಂಗ್ ಬಗ್ಗೆ ಬಹಳಷ್ಟು ಖುಷಿ ಆಯಿತು ಯಾಕಂದರೆ ನಿಮ್ಮ ಪ್ರೋಗ್ರಾಮಿನ ಹೆಸರು ವಿದ್ಯಾರ್ಥಿ ಲೋಕ ಅಂತಂತ ವಿದ್ಯಾರ್ಥಿ ಲೋಕ ಅನ್ನೋದ್ರಲ್ಲಿ ವಿದ್ಯಾರ್ಥಿಗಳಿಗೋಸ್ಕರ ಇರ್ತಕ್ಕಂಥ ಒಂದು ಅತ್ಯಂತ ಅದ್ಭುತವಾಗಿರ್ತಕ್ಕಂಥ ಕಾರ್ಯಕ್ರಮ ಬಹಳ ಚೆನ್ನಾಗಿ ನಡ್ಸ್ಕೊಟ್ರಿ ನನಗೆ ಬಹಳ ಖುಷಿ ಆಯಿತು ನಾನು ಸುಮಾರು ಕಾರ್ಯಕ್ರಮಗಳನ್ನು ನೋಡಿದ್ದೀನಿ ಸರ್ ಅದರಲ್ಲಿ ನಿಮ್ಮ ಕಾರ್ಯಕ್ರಮ ಬಹಳಷ್ಟು ಚೆನ್ನಾಗಿದೆ ಇದರಲ್ಲೂ ಎಲ್ಲೂ ಹೊರಗಿನ ವಿಷಯ ಬರಲಿಲ್ಲ ಬಟ್ ನೀವು ಬಳಸಿರ್ತಕ್ಕಂಥ ಪ್ರತಿಯೊಂದು ಹಾಡುಗಳು ನನಗೆ ಬಹಳ ಇಷ್ಟ ಆಗಿದ್ದು ಮಗ್ಗಿ ಹೇಳುವಂಥ ವಿಧಾನ ಈ ರೀತಿ ಮಕ್ಕಳಿಗೆ ಈಗ ನಾವು ತರಗತಿ ಕೋಣೆಯಲ್ಲಿ ಬಂದಾಗ ಒಬ್ಬ ಶಿಕ್ಷಕ ಅಂದ್ಕೊಡೆ ಕೇವಲ ಏನು ಮಾಡ್ತೀವಪ್ಪ ಅಂತಂದ್ರೆ ಬರೀ ಅವ್ನು ಶಿಕ್ಷಕನಾಗಿದ್ದರೆ ಸಾಲದು ಬರೀ ಮಾರ್ಗದರ್ಶನ ಮಾಡಿದ್ರೆ ಸಾಲದು ಅದ್ರ ಜೊತೆಗೆ ಅವನಿಗೆ ಎಲ್ಲಾ ಕಲೆಗಳು ಗೊತ್ತಿರಬೇಕು ಏನು ಹಾದ ಸ್ಕಿಲ್ ಆಗಿರ್ಬೋದು ಅಥವಾ ಕಥೆಯನ್ನು ಹೇಳ್ತಕ್ಕಂಥ ಸ್ಕಿಲ್ ಆಗಿರ್ಬೋದು ಆಮೇಲೆ ಸರ್ ಪ್ರೆಸೆಂಟೇಷನ್ ವಾಸ್ ವೆರಿ ಗುಡ್ ತುಂಬ ಚೆನ್ನಾಗಿ ಪ್ರೆಸೆಂಟೇಷನ್ ಮಾಡಿದ್ರು ಸರ್ ಅದಕ್ಕೆ ಬಹಳ ಖುಷಿಯಾಯಿತು ಮಗಿ ಹೇಳುವಂಥದ್ದು ಆಮೇಲೆ ನಮ್ಮ ಭಾಷಾ ವಿಷಯಕ್ಕೆ ಬಂದ ಬಂದ ಬರೋದಾದರೆ ಈ ಕನ್ನಡ ಇಂಗ್ಲೀಷ್ ಮತ್ತು ಹಿಂದಿ ಹಾಡುಗಳನ್ನು ಹಾಡಿದ್ರು ಸರ್ ಬಹಳ ಚೆನ್ನಾಗಿ ಅವುಗಳನ್ನು ಹಾಡಿದ್ರಿ ಅದ್ರ ಜೊತೆಗೆ ಈಗಿನ ಏನಿದೆ ಹೊಸ ಶೈಲಿಯಲ್ಲಿ ಹಾಡುಗಳನ್ನು ಬಳಸ್ಕೊಂಡು ಅದ್ಭುತವಾಗಿ ಆಡಿದ್ರು ಸೊ ನನ್ನ ವೈಯಕ್ತಿಕವಾಗಿ ತಮಗೆ ಧನ್ಯವಾದಗಳು ಸರ್ ಇನ್ನು ಬಹಳ ಜನ ಶಿಕ್ಷಕರು ನನ್ನೊಟ್ಟಿಗೆ ಮಾತನಾಡೋರಿದ್ದಾರೆ ಅದಕ್ಕೋಸ್ಕರ ನನಗೆ ಕೊಟ್ಟಿರ್ತಕ್ಕಂಥ ಸ್ವಲ್ಪ ಸಮಯವನ್ನು ನನ್ನ ಮಗದೊಮ್ಮೆ ತಮಗೆ ವೈಯಕ್ತಿಕ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತಿಗೆ ವಿರಾಮ ಸರ್ ಇದ್ದಾರೆ ನಮಸ್ಕಾರ

¡Acepto que tiene que librir! ¡A ti venera! কি শুনে শুদ্ধ বুটাইও মত চলে চলে কিন্তু

ಶಿಕ್ಷಣ ಶಿಕ್ಷಣ ಕೆಲಸ ಮಾಡ್ತೀವಿ ಮಾಡ್ಕೊಟ್ಟು ಎಲ್ಲಾ ತರಗತಿಯ ಬದ್ದಕ್ಕೆ ತಂದು ಹೇಳಿಕೆ ತುಂಬಾ ಧನ್ಯವಾದ ನಮ್ಮ ಪ್ರೋಡ ಮಕ್ಕಳು ಇನ್ನೂ ಎಲ್ಲರೂ ಭಾಗವಹಿಸಿದ್ರೆ ತುಂಬಾ ಚೆನ್ನಾಗಿತ್ತು ಅಂತ ಅನ್ಕೊಂಡ್ರಿ ತುಂಬಾ ಅತ್ಯುತ್ತಮವಾಗಿತ್ತು ಕಾರ್ಯಕ್ರಮ ಧನ್ಯವಾದ ಈ ಕಾರ್ಯಕ್ರಮವನ್ನು ನೋಡಿ ಬಹಳ ತುಂಬ ಖುಷಿಯಾಯಿತು ಯಾಕೆಂದರೆ ಇಂಥ ಕಾರ್ಯಕ್ರಮಗಳು ಮಕ್ಕಳನ್ನು ಸೂಕ್ತ ಈ ಇವತ್ತಿನ ಕಾರ್ಯಕ್ರಮ ನೋಡಿ ಮಕ್ಕಳು ಬಹಳ ಇರ್ತಾರೆ ಆ ಕಾರ್ಯಕ್ರಮಗಳು ಇಂಥವು ಇರಿಸುವುದರಿಂದ ಮಕ್ಕಳಿಗೆ ಸೂಕ್ತ ಅವರು ಇವರು ಮಾಡ್ತಾನೆ ಮಾಡ್ತಾ ಮಕ್ಕಳಲ್ಲಿ ಹೊಸ ಪ್ರದೀಪ್ ಕುಮಾರ್ ಜಿ ಅಂತ ಹೇಳಿ ಇಲ್ಲಿ ಸಹ ಶಿಕ್ಷಕರಾಗಿ ನೂತನ ಕಾರ್ಯಕ್ರಮ ಅಂದ್ರೆ ಹೇಳ್ತೀನಿ ಯಾಕಂದ್ರೆ ಆರ್ಕೆಸ್ಟ್ರಾ ಅಂದ ತಕ್ಷಣ ಯಾವ ಅಜ್ಜರು ಇದ್ರು ಕೂಡ ಯಾವ ಹುಡುಗರು ಇದ್ರು ಕೂಡ ಯಾವ ವೃದ್ಧರು ಇದ್ರು ಕೂಡ ಓಡಿ ಕೂಡ ಓಡಿ ಬರ್ತಾರೆ ಅಂತ ಆರ್ಕೆಸ್ಟ್ರಾಕ್ಕೆ ಅಥವಾ ಸಂಗೀತಕ್ಕೆ ತಲೆ ಇಲ್ಲ ಇಲ್ಲ ಅಂತ ನಾನು ಭಾವಿಸ್ತಾ ಇದ್ದೇನೆ ಯಾಕಪ್ಪ ಅಂತ ಅಂದ್ರೆ ಈ ಆರ್ಕೆಸ್ಟ್ರಾ ಈ ಸಂಗೀತ ಆ ಧ್ವನಿವರ್ಧಕಗಳೇ ನಮಗೆ ಮೈ ಕುಳಿಸುವಂತೆ ಮಾಡುತ್ತೆ ಹೌದಾ ಹಾಗಾಗಿ ಆ ಏನು ಏನು ಆರ್ಕೆಸ್ಟ್ರಾ ಸಿನಿಮಾ ಗೀತೆಗಳನ್ನ ಈ ನಮ್ಮ ಪಠ್ಯ ಆಧಾರಿತ ಗೀತೆಗಳನ್ನ ಸಂಯೋಜನೆ ಮಾಡಿ ಈ ಒಂದು ಕಾರ್ಯಕ್ರಮವನ್ನ ಪ್ರಸ್ತುತ ಪಡಿಸಿ ಸಾಬೀತುಪಡಿಸಿದ್ದಾರೆ ಇವತ್ತು ನಿಜಕ್ಕೂ ನಮ್ಮ ಶಾಲೆಯ ಪರವಾಗಿ ನಮ್ಮ ವಿದ್ಯಾರ್ಥಿಗಳ ಪರವಾಗಿ ಹಾಗೇನೆ ನಮ್ಮ ಸರ್ಕಾರಿ ಶಾಲೆ ಹಾಗೂ ಪ್ರೌಢಶಾಲೆ ಸಂಯುಕ್ತ ಆಶ್ರಯದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಂಬಿಕೊಂಡು ಇವತ್ತು ಅತ್ಯಂತ ಯಶಸ್ವಿಯಾಗಿ ಇವತ್ತು ನಡೆಸ್ಕೊಳ್ತಿದ್ದೀವಿ ಸಮಯ ಬೇಕಿತ್ತು ಅನ್ಸುತ್ತೆ ಕಡಿಮೆ ಸಮಯದಲ್ಲಿ ಇಷ್ಟೊಂದು ಸುಮಾರು ಒಂದು ಹತ್ತರಿಂದ ಹದಿನೈದು ಗೀತೆಗಳನ್ನ ಪ್ರಸ್ತುತ ಪಡಿಸಿ ನಮ್ಮ ಮನಸ್ಸನ್ನ ತಲ್ಲಣೆಗೊಳಿಸಿದ್ದಾರೆ ಅಂತಾನೆ ಹೇಳ್ತಾ ಹೇಳ್ಬಹುದು ಹಾಗಾಗಿ ಮತ್ತೊಮ್ಮೆ ಮೊದಲೊಮ್ಮೆ ಆ ಒಂದು ಕಾರ್ಯಕ್ರಮಕ್ಕೆ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ಲರಿಗೂ ಕೂಡ ಮತ್ತೊಮ್ಮೆ ಈ ಒಂದು ಧನ್ಯವಾದ ಅರ್ಪಿಸುತ್ತಾ ಆ ಒಂದು ಸಂಸ್ಥೆ ಇನ್ನಷ್ಟು ಉಜ್ವಲವಾಗಿ ಬೆಳೆಲಿ ಆ ಭವಿಷ್ಯ ಆ ಭವಿಷ್ಯದಲ್ಲಿ ಉಜ್ವಲವಾಗಿ ಪ್ರೋತ್ಸಾಹಿಸಿ ಉತ್ತೇಜನ ಒಳ್ಳೆ ಅಂತ ನಮ್ ಪರವಾಗಿ ಆಶಿಸ್ತಾ ನಮಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಾರೆ ತಮ್ಗೆಲ್ಲರಿಗೂ ಉಳಿಸಿ ನನ್ನ ಎರಡು ಮಾತನ್ನು ಮುಟ್ಟಿಸ್ತೇನೆ ಈ ದೇಶ ನನ್ನ ಹೆಸರು ಶಾಂಭವಿ ಹೇಳಿ ಈ ಶಾಲೆಯಲ್ಲಿ ಹಿಂದಿ ಕೆಲಸ ಮಾಡ್ತಾ ಇದ್ದೀನಿ ಇಂಗ್ಲಿಷ್ ಶಿಕ್ಷಕೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಆ ಈ ಒಂದು ಕಾರ್ಯಕ್ರಮ ತುಂಬಾ ಚೆನ್ನಾಗಿತ್ತು ಜೂನ್ ಇಂದ ಹೇಗಾಗಿತ್ತು ಎಫ್ ಗಣಿತ ಗಣಕ ಮತ್ತೆ ಿ ವೇ ಮಾ शाले पर निमियाया शाले परी फिर देमियाया शाले पर गणवती मुल ले दो subscribe to our channel and do not forget to press the bell icon.